NCIB Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ವಾಹನ ಸವಾರರಿಗೆ ಬಿಗ್ ಶಾಕ್, ಹೊಸ ಸಂಚಾರ ನಿಯಮ ಜಾರಿ. ಈ ತಪ್ಪು ಮಾಡಿದರೆ ₹25,000 ದಂಡವನ್ನ ಕಟ್ಟಬೇಕಾಗತ್ತೆ. ಹೌದು, ಭಾರತದಲ್ಲಿ ಪ್ರತಿ ವರ್ಷ ಸಾವಿರಾರು ಜನರು ರಸ್ತೆ ಅಪಘಾತದಲ್ಲಿ ಪ್ರಾಣವನ್ನ ಕಳೆದುಕೊಳ್ತಾ ಇದ್ದಾರೆ. ಈ ಅಪಘಾತಗಳಿಗೆ ದೊಡ್ಡ ಕಾರಣ ಸಂಚಾರ ನಿಯಮಗಳ ಉಲ್ಲಂಘನೆ. ಜನರು ಅತಿ ವೇಗದ ಚಾಲನೆ, ವಾಹನ ಚಲಾಯಿಸುವಾಗ ಮೊಬೈಲನ್ನು ಬಳಸುವಂಥದ್ದು, ಹೆಲ್ಮೆಟ್ ಧರಿಸದೆ ಇರುವಂಥದ್ದು ಅಥವಾ ಮದ್ಯಪಾನ ಮಾಡಿ ವಾಹನವನ್ನು ಚಲಾಯಿಸುವಂಥದ್ದು ಮುಂತಾದ ತಪ್ಪುಗಳನ್ನು ಮಾಡ್ತಾನೆ ಇರ್ತಾರೆ. ಇವುಗಳ ಮೇಲೆ ಸರ್ಕಾರ ಭಾರಿ ದಂಡವನ್ನು ವಿಧಿಸ್ತಾ ಇದೆ. ಈಗ ಸರ್ಕಾರ ನಿಯಮಗಳನ್ನು ಇನ್ನಷ್ಟು ಕಠಿಣಗೊಳಿಸ್ತಾ ಇರುವಂಥದ್ದು. 2025ರಿಂದ ದೇಶದಾದ್ಯಂತ ಹೊಸ ಸಂಚಾರ ಚಲನ್ ನಿಯಮಗಳು ಜಾರಿಗೆ ಬಂದಿರುವಂಥದ್ದು. ಈ ಹಳೆಯ ನಿಯಮಗಳು ಏನಿದೆ ಅದನ್ನು ಮತ್ತಷ್ಟು ಕಠಿಣವಾಗಿಸಿರುವಂಥದ್ದು. ಈಗ ರಸ್ತೆಯಲ್ಲಿ ಚಾಲನೆ ಮಾಡುವಾಗ ಅಂತಹ ತಪ್ಪುಗಳನ್ನು ಮಾಡೋದ್ರಿಂದಾಗಿ ನಿಮಗೆ ಬಹಳಷ್ಟು ಹಣ ಕೂಡ ಕಟ್ಟಬೇಕಾಗಬಹುದು. ಕುಡಿದು ವಾಹನವನ್ನ ಚಲಾಯಿಸುವಂಥದ್ದು ಬಹಳನೇ ದುಬಾರಿ. ಹೌದು, ಹೊಸ ನಿಯಮದ ಪ್ರಕಾರವಾಗಿ ಮದ್ಯದ ಅಮಲಿನಲ್ಲಿ ವಾಹನವನ್ನ ಚಲಾಯಿಸುವಾಗ ಸಿಕ್ಕಿಬಿದ್ರೆ ಅವರಿಗೆ 10,000 ರೂಪಾಯಿ ದಂಡ ಅಥವಾ ಮೊದಲ ಬಾರಿಗೆ 6 ತಿಂಗಳ ಜೈಲು ಶಿಕ್ಷೆಯನ್ನ ವಿಧಿಸಬಹುದು. ಅದೇ ವ್ಯಕ್ತಿ ಮತ್ತೆ ಅದೇ ಅಪರಾಧವನ್ನ ಮಾಡಿದ್ರೆ ದಂಡ 15,000 ರೂಪಾಯಿ ಹೋಗಬಹುದು. ಜೈಲು ಶಿಕ್ಷೆ 2 ವರ್ಷದವರೆಗೂ ಕೂಡ ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ಈಗ ನೀವು ಸಿಗ್ನಲ್ ಅನ್ನ ದಾಟಿದ್ರೆ ನಿಮಗೆ 5,000 ರೂಪಾಯಿ ದಂಡವನ್ನ ವಿಧಿಸಲಾಗ್ತಾ ಇದೆ. ಸಿಗ್ನಲ್ ದಾಟಿದ್ರೆ ಸಮಸ್ಯೆಗಳನ್ನ ಬಹಳಷ್ಟು ಎದುರಿಸಬೇಕಾಗತ್ತೆ. ಅದಕ್ಕಾಗಿ 5,000 ರೂಪಾಯಿಗಳ ಚಲನನ್ನ ಪಾವತಿಸಬೇಕಾಗತ್ತೆ. ಮೊದಲು ಈ ದಂಡ ಕೇವಲ 500 ರೂಪಾಯಿಗಳು ಮಾತ್ರ ಇತ್ತು. ಅತಿ ವೇಗ ಮತ್ತು ಹೆಚ್ಚುವರಿ ಸಾಮಾನುಗಳನ್ನು ಸಾಗಿಸೋದಕ್ಕೂ ಕೂಡ ಭಾರಿ ದಂಡವನ್ನ ಕಟ್ಟಬೇಕಾಗತ್ತೆ. ನಿಗದಿತ ವೇಗದ ಮಿತಿಗಿಂತ ವೇಗವಾಗಿ ವಾಹನವನ್ನ ಚಲಾಯಿಸಿದ್ರೆ 5,000 ರೂಪಾಯಿವರೆಗೆ ದಂಡ ವಿಧಿಸಬೇಕಾಗತ್ತೆ. ಅದೇ ಸಮಯದಲ್ಲಿ ಟ್ರಕ್ ಅಥವಾ ವಾಣಿಜ್ಯ ವಾಹನವು ನಿಗದಿತ ಮಿತಿಗಿಂತ ಹೆಚ್ಚಿನದಾಗಿ ಸಾಗಿದ್ರೆ 20,000ದವರೆಗೂ ಕೂಡ ದಂಡವನ್ನ ವಿಧಿಸಲಾಗುತ್ತೆ. ಇನ್ನು ಚಾಲನಾ ಪರವಾನಗಿ ಇಲ್ಲದೆ ವಾಹನವನ್ನ ಚಲಾಯಿಸಿದ್ರೆ, ಅಂದ್ರೆ DL ಇಲ್ಲದೆ ನೀವೇನಾದರೂ ಗಾಡಿ ಓಡಿಸಿದ್ರೆ, ನೀವು ಸಾಮಾನ್ಯವಾಗಿ ಚಾಲನಾ ಪರವಾನಗಿ ಇಲ್ಲದೆ ವಾಹನವನ್ನ ಚಲಾಯಿಸುವಂತಹ ಸಂದರ್ಭದಲ್ಲಿ ಸಿಕ್ಕಿಬಿದ್ರೆ ನೀವು 5,000 ರೂಪಾಯಿವರೆಗೂ ಕೂಡ ದಂಡವನ್ನ ಪಾವತಿಸಬೇಕಾಗತ್ತೆ. ಆದಾಗ್ಯೂ ನೀವು ಡಿಜಿಲಾಕರ್ ಅಥವಾ ಎಂಪರಿವಾಹನ್ ಅಪ್ಲಿಕೇಶನ್ನಲ್ಲಿ ಮಾನ್ಯವಾದ DL ಅನ್ನ ಹೊಂದಿದ್ರೆ ಸಾಕಾಗತ್ತೆ. ಇನ್ನು ಮಾಲಿನ್ಯ ಪ್ರಮಾಣ ಪತ್ರ ಹೊಂದಿಲ್ಲದೆ ಇದ್ರೂ ಕೂಡ ದಂಡವನ್ನ ಕಟ್ಟಬೇಕಾಗತ್ತೆ. ವಾಹನದಿಂದ ಬರುವಂತಹ ಹೊಗೆಯನ್ನ ನಿಯಂತ್ರಣ ಮಾಡೋದಕ್ಕೆ PUC ಪ್ರಮಾಣ ಪತ್ರ ಕಡ್ಡಾಯವಾಗಿ ಇರಬೇಕು. ಒಂದು ವೇಳೆ ಅದೇನಾದರೂ ಇಲ್ಲದೆ ಇದ್ರೆ ನಿಮಗೆ 10,000 ರೂಪಾಯಿ ದಂಡ ಜೊತೆಗೆ 6 ತಿಂಗಳ ಜೈಲು ಶಿಕ್ಷೆಯನ್ನ ವಿಧಿಸಬಹುದು. ಇದರೊಂದಿಗೆ ಸಮುದಾಯದ ಸೇವೆಯನ್ನ ಮಾಡೋದಕ್ಕೂ ಕೂಡ ನಿಮಗೆ ಆದೇಶವನ್ನ ಹೊರಡಿಸಬಹುದು. ಇನ್ನು ಸೀಟ್ ಬೆಲ್ಟ್ ಅನ್ನ ಧರಿಸದೆ ಇದ್ರೆ ಅದಕ್ಕೂ ಕೂಡ ಚಲನ್. ಈಗ ಚಾಲಕ ಮಾತ್ರ ಅಲ್ಲದೆ ಕಾರ್ನಲ್ಲಿರುವಂತಹ ಎಲ್ಲಾ ಪ್ರಯಾಣಿಕರುಗಳು ಕೂಡ ಸೀಟ್ ಬೆಲ್ಟ್ ಅನ್ನ ಧರಿಸುವಂಥದ್ದು ಕಡ್ಡಾಯ. ಮುಂಭಾಗದಲ್ಲಿ ಕುಳಿತಿರಲಿ ಅಥವಾ ಹಿಂಭಾಗದಲ್ಲೇ ಕೂತ್ಕೊಂಡಿರಲಿ, ಸೀಟ್ ಬೆಲ್ಟ್ ಅನ್ನ ಧರಿಸದೇ ಇದ್ರೆ 1,000 ರೂಪಾಯಿವರೆಗೂ ಕೂಡ ದಂಡವನ್ನ ವಿಧಿಸ್ತಾರೆ. ಇನ್ನು ಬೈಕ್ನಲ್ಲಿ ಮೂವರು ಪ್ರಯಾಣಿಸಿದ್ರು ಕೂಡ ದಂಡವನ್ನ ಕಟ್ಟಬೇಕು. ದ್ವಿಚಕ್ರ ವಾಹನದಲ್ಲಿ ಮೂರು ಜನ ಏನಾದರೂ ಕೂತ್ಕೊಂಡು ಹೋಗ್ತಾ ಇರುವಂಥದ್ದು ಕಂಡು ಬಂದ್ರೆ 1,000 ರೂಪಾಯಿ ದಂಡವನ್ನ ಪಾವತಿಸಬೇಕಾಗತ್ತೆ. ಇನ್ನು ಹೆಲ್ಮೆಟ್ ಇಲ್ಲದೆ ವಾಹನವನ್ನ ಓಡಿಸಿದ್ರು ಕೂಡ ದಂಡವನ್ನ ಕಟ್ಟಲೇಬೇಕು. ಈ ಹಿಂದೆ ಹೆಲ್ಮೆಟ್ ಅನ್ನ ಧರಿಸದೇ ಇದ್ರೆ 100 ರೂಪಾಯಿ ದಂಡ ಇತ್ತು. ಆಗ ಅದನ್ನ 1,000 ರೂಪಾಯಿಗೆ ಹೆಚ್ಚಳವನ್ನ ಮಾಡ್ತಾರೆ. ಅಲ್ಲದೆ ಚಾಲಕನ ಚಾಲನಾ ಪರವಾನಗಿಯನ್ನ 3 ತಿಂಗಳವರೆಗೆ ಅಮಾನತು ಕೂಡ ಗೊಳಿಸಬಹುದು. ಇನ್ನು ಅಪ್ರಾಪ್ತರು ವಾಹನವನ್ನ ಚಲಾವಣೆ ಮಾಡಿದ್ರೆ ಅದಕ್ಕೂ ಕೂಡ ಶಿಕ್ಷೆ ಇದೆ. ಅಪ್ರಾಪ್ತ ವಯಸ್ಕ ವಾಹನವನ್ನ ಚಲಿಸುವಂತಹ ಸಂದರ್ಭದಲ್ಲಿ ಸಿಕ್ಕಿಬಿದ್ರೆ ಆತನ ಪೋಷಕರು ಅಥವಾ ಅವರ ಗಾರ್ಡಿಯನ್ಸ್ ಅಂತ ಯಾರಿರ್ತಾರೆ 25,000 ರೂಪಾಯಿವರೆಗೂ ಕೂಡ ದಂಡವನ್ನ ಕಟ್ಟಬೇಕು. ಜೊತೆಗೆ 3 ವರ್ಷಗಳ ಜೈಲು ಶಿಕ್ಷೆಯನ್ನ ಕೂಡ ವಿಧಿಸಲಾಗತ್ತೆ. ಇದರ ಜೊತೆಗೆ ವಾಹನದ ನೋಂದಣಿಯನ್ನ 1 ವರ್ಷ ರದ್ದುಗೊಳಿಸಲಾಗುತ್ತೆ. ಅಪ್ರಾಪ್ತ ವಯಸ್ಕನಿಗೆ 25 ವರ್ಷ ವಯಸ್ಸಾಗುವವರೆಗೂ ಕೂಡ ಚಾಲನಾ ಪರವಾನಗಿಯನ್ನ ಪಡೆಯೋದಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವಂಥದ್ದು. ಇನ್ನು ಮೊಬೈಲ್ ಬಳಕೆಗೆ ಕಠಿಣ ನಿರ್ಬಂಧನೆಗಳನ್ನು ಕೂಡ ಹೇರಲಾಗಿದೆ. ವಾಹನವನ್ನ ಚಲಾಯಿಸುವಂತಹ ಸಂದರ್ಭದಲ್ಲಿ ಮೊಬೈಲ್ ಫೋನನ್ನ ಬಳಸೋದನ್ನ ಈಗ ಹೆಚ್ಚು ಕಠಿಣ ಗಂಭೀರ ಅಪರಾಧ ಅಂತ ಹೇಳಿ ಪರಿಗಣಿಸಲಾಗ್ತಾ ಇರುವಂಥದ್ದು. ಇದು ರಸ್ತೆ ಅಪಘಾತಗಳ ಸಾಧ್ಯತೆ ಇದನ್ನ ಹೆಚ್ಚು ಪಟ್ಟು ಜಾಸ್ತಿ ಮಾಡುತ್ತೆ. ಅದಕ್ಕಾಗಿ ಇದು 5,000 ರೂಪಾಯಿವರೆಗೂ ಕೂಡ ದಂಡವನ್ನ ಪಾವತಿಸುವಂಥ ಸೂಚನೆ ಜೊತೆಗೆ ಕಠಿಣವಾದಂತಹ ರೂಲ್ಸ್ ಅಂಡ್ ರೆಗ್ಯುಲೇಷನ್ಗಳನ್ನ ಮಾಡಲಾಗಿರುವಂಥದ್ದು. ಒಂದು ವೇಳೆ ನೀವೇನಾದರೂ ಟ್ರಾಫಿಕ್ ರೂಲ್ಸ್ ಅನ್ನ ಫಾಲೋ ಮಾಡದೇ ಇದ್ರೆ ಇನ್ನು ಮುಂದೆ ಹೆಚ್ಚಿನ ದಂಡವನ್ನ ವಿಧಿಸಬೇಕಾಗತ್ತೆ. ಹಾಗಾಗಿ ಜಾಗರೂಕರಾಗಿರಿ ಅನ್ನುವಂಥ ಒಂದು ವಿಚಾರವನ್ನ ನಾವು NCIB times ಮುಖಾಂತರವಾಗಿ ತಮಗೆ ಕೆಲವೊಂದು ಮಾಹಿತಿಗಳನ್ನ ತಲುಪಿಸಿದ್ದೀವಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಯಿತು ಅನ್ನುವಂಥದ್ದಾದರೆ ನಿಮಗೆ ಏನನ್ನಿಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.